ವಿದುರ ನಾಲ್ಕು ಮಾತು ಹೇಳ್ದ ಧೃತರಾಷ್ಟ್ರಗ. ನೋಡು, ಕುಲಾನಾಶ ಆಗ್ಬೇಕಾದ್ರೆ ನಾಲ್ಕು ಕಾರಣಗಳಂದ, ನಾಲ್ಕು ಬಾಂಬ್ ಬಂದ್ರು ಅಡ್ಡಿ ಇಲ್ಲ. ಒಂದನೇದ್ದು, ಮಕ್ಕಳು ಅಧರ್ಮವನ್ನು ಮಾಡ್ತಾ ಇರುವಾಗ ಅವರಿಗೆ ಪ್ರೋತ್ಸಾಹ ಕೊಟ್ರೆ ನಿಮ್ಮ ಮನಿ ಹಾಳಾಗ್ತದೆ. ಮನೆಯಲ್ಲಿ ಯಾರಾದರೂ ಸುಮಂಗಲಿ ಕಣ್ಣ ನೀರು ಬಂತು ಅಂದ್ರೆ ಅವ್ರ ಮನಿ ಹಾಳಾಗ್ತದೆ. ದೊಡ್ಡವರ ಮಾತು ಕೇಳದೇ ಇದ್ರೆ ಅವ್ರ ಮನಿ ಹಾಳಾಗ್ತದೆ. ದೇವರು ದೇವರ ಭಕ್ತರನ್ನು ಅವಮಾನ ಮಾಡಿದ್ರೆ ಅವ್ರ ಕುಲ ನಾಶ ಆಗ್ತದೆ. ಒಂದೊಂದು ಒಂದೊಂದು ಕುಲನಾಶಕವಾದಂತಹ ಮಾತುಗಳು ನಿನ್ನ ಮನೆಯೊಳಗೆ ನಾಲ್ಕು ನಡೆದಾವ ಅಂತ ಹೇಳ್ತಾನೆ ವಿದುರ. ನಾಲ್ಕು, ದುರ್ಯೋಧನಾದಿಗಳ ಮಾಡುವ ಅಧರ್ಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಿ, ದ್ರೌಪದಿಯಂತಹ ಸುಮಂಗಲಿ ಕಣ್ಣಾಗ ನೀರು ತರಿಸಿ, ದೊಡ್ಡವರ ಮಾತನ್ನು ಕೇಳ್ತಾ ಇಲ್ಲ, ಕೃಷ್ಣ ಮತ್ತು ಪಾಂಡವರನ್ನು ಅವಮಾನ ಮಾಡ್ತಾ ಇದ್ದಿ. ಆದ್ದರಿಂದ ದಯಮಾಡಿ ಯಾರು ಸುಮಂಗಲಿಯರು ಇನ್ನೊಬ್ಬರು.